ಮಾಡಿದ್ರು.
ಈ ಬಾರಿ ಸೇತುವೆ ಮಾಡ್ಲಿಕ್ಕೇನೆ ಆಗ್ಲಿಲ್ಲ ಅಲ್ಲ ಹಾಗಾದ್ರೆ ನಿಮಗೆ?
ಬೇಗ ಮಳೆ ಬಂದದ್ದು.
ಅಲ್ಲ, ನಮ್ಮ ಹತ್ರ ಉಂಟು ಎರಡು. ಉಂಟು ಉಂಟು. ಎಷ್ಟು ವರ್ಷದಿಂದ ಹೋಗ್ತಿದ್ರಿ?
ನಾವು ಸಂಕ ಹಾಕೋಕ್ಕೆ ಶುರು ಮಾಡಿ ಸುಮಾರು 20 ವರ್ಷ ಆಯ್ತು.
ಲಾಸ್ಟ್ ಇಯರ್ ಕೂಡ ಇದರಲ್ಲಿ ಹೋದಾಗ.
ಕಡಿಮೆ ಆಯ್ತಾ?
ನಮ್ಮ ಸಮಸ್ಯೆ ಅಂದ್ರೆ ನಮ್ಗೆ ಈ ಹೊಳೆಗೊಂದು ಅಗತ್ಯ ಒಂದು ಸೇತುವೆ ಆಗ್ಲೇಬೇಕು. ದೊಡ್ಡ ಮಟ್ಟದಲ್ಲಿ ಆಯ್ಕೊಂಡು ನಾವು ಹೇಳೋದಿಲ್ಲ, ಒಂದು ರಿಕ್ಷಾ ಅಥವಾ ಕಾರು ಬರುವಂತದ್ದು. ಕಳೆದ ವರ್ಷ ನಾನು ಬಿದ್ದು ಕಾಲು ಮುರ್ಕೊಂಡು ನನ್ನ ಎತ್ಕೊಂಡೇ ಹೋದ್, ಆ ಪರಿಸ್ಥಿತಿಲಿ ಇತ್ತು ನಾವು. ಆದ್ರಿಂದ ನಮ್ಗೆ ಇದಕ್ಕೊಂದು ಅಗತ್ಯ ಆಗ್ಲೇಬೇಕು. ಗಂಟಿ ಹೊಳೆಯವ್ರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಮಾಡಿದ್ರು. ಆಯ್ತು ಮಾಡುವ, ನೀವೆಲ್ಲ ಹಳೆಯವ್ರು ಇದ್ರಿ, ನಿಮ್ಗೆ ಸಹಕಾರ ಮಾಡ್ಲೇಬೇಕು ಅಂದೇಳಿ ಎಲ್ಲ ಹೇಳಿದ್ರು. ಆದ್ರೂ ಸಹ ಆಮೇಲೆ ಅವ್ರು ಬಂದು ಮತ್ತೊಂದ್ಸರಿ ಬಂದು ಇಂಜಿನಿಯರ್ ಕರ್ಕೊಂಬಂದು ಇಂಜಿನಿಯರ್ ಕೊಂಡ್ಕೊಂಡು ಹೋಗಿ ಮಾಡು ಅಂದ್ರ ಮೇಲೆ ಅದು ಯಾಕೆ ಹಂಗಾಯ್ತೋ ನಂಗೆ ಗೊತ್ತಿಲ್ಲ, ಮತ್ತೆ ಕೈದೇ ಮಾಡಿದ್ರು. ನಮ್ಮ ಪರಿಸ್ಥಿತಿ ನಮ್ಗೆ ಯಾರು ಅರ್ಥ ಮಾಡ್ಕೊಂಬೋರಿಲ್ಲ. ಎಷ್ಟು ಸಣ್ಣ ಸಣ್ಣ ಕಾಲುವೆಗೆಲ್ಲ ಸೇತುವೆ ಅದು ನಾನೇ ಕಂಡಿದ್ದೆ. ಎಲ್ಲಿಗಾರು ಕರ್ಕೊಂಡು ಹೋಗ್ತಾರಲ್ಲ, ಆಗ್ಲೇ ಇಷ್ಟಿಷ್ಟು ಸಣ್ಣ ಕಾಲುವೆಗೆಲ್ಲ ಸೇತುವೆ ಇರುತ್ತೆ. ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಂತಿಲ್ಲ. ನಮ್ಗೆ ಆಗ್ಲೇ ಬೇಕಿದು. ನಮ್ಮ ಕಷ್ಟದಲ್ಲಿತ್ತು ನಾವು. ಒಂದು ಹಾಲು ಬೇಕಾದ್ರೆ ನಮ್ಗೆ ಅಂಪಾರಿಗೆ ಹೋಗಕ್ಕೆ ನಮ್ಗೆ ನೇರಳಕಟ್ಟೆ ದೂರ. ಅಂಪಾರಿಗೆ ಹೋಗಿ ನಮ್ಗೀಗ ದನ ಸಾಕೋದಿಲ್ಲ ನಾವು, ನಮ್ಗೆ ಹಾಲು ಬೇಕು. ಅಂಪಾರಿಗೆ ಹೋಗಿ ಬಪ್ಪದೆಲ್ಲ ನಮ್ಗೆ ಕಷ್ಟ ಆಗ್ತು. ಇಲ್ಲಾರ ಈಗ ಯಾರ ಹತ್ರ ಒಂಚೂರು ತರಿಸಿ ಕೊಡೋಕಾಗ್ತಲ್ಲ. ನಾವು ಹಳೆಯವ್ರಿಬ್ರು ಇಪ್ಪದು ಮನೇಲಿ, ಒಂದ್ ಬಿದ್ರೆ ಎದ್ರೆ ನಮಗ್ ಭಾರಿ ಕಷ್ಟ. ನಮ್ಗೊಂದು ಮೊಮ್ಮಗ ಇದ್ದಿದ್ದ, ಮಗ ತೀರ್ಕೊಂಡ. ಅವನಿಗೆ ಇಲ್ಲಿ ಶಾಲೆಗೆ ಹಾಕಿರಿ, ಈ ಹೊಳೆಲಿ ಏನ್ ಮಾಡೋದು ನಾವು? ಅದಕ್ಕೆ ಬೇರೆಯವ್ರ ಮನೇಲಿ ಶಾಲೆಗೆ ಹಾಕಿ ಇಟ್ಟಿತ್ತು ಈಗ.
ಪಾಪ ಗೀಪ ಅಂತ ಹೇಳಿದ್ರೆ ಇಬ್ರು ಪಾಪ ಹತ್ರ ಅಷ್ಟೇ.